ದಾಂಡೇಲಿ ನಗರದ ಹಳಿಯಾಳ ರಸ್ತೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಮೆರವಣಿಗೆಗೆ ಚಾಲನೆ. ಸರ್ವರ ಕೋರಿಕೆಯ ಮೇರೆಗೆ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗಿದೆ. ಆರ್ ವಿ ದೇಶಪಾಂಡೆ. ವಿವಿಧ ಸಂಘಟನೆಗಳ ಮತ್ತು ಸಾರ್ವಜನಿಕರ ಕೋರಿಕೆಯ ಮೇರೆಗೆ ದಾಂಡೇಲಿ ನಗರಸಭೆಯ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗಿದೆ. ಎಲ್ಲರೂ ತಾಳ್ಮೆ ಮತ್ತು ಶಿಸ್ತಿನಿಂದ ಸಂವಿಧಾನ ಶಿಲ್ಪಿಯ ಮೂರ್ತಿಯ ಮೆರವಣಿಗೆಯನ್ನು ನಡೆಸಬೇಕು. ಹಾಗೆ ಒಂದು ವಾರದೊಳಗೆ ಪುತ್ಥಳಿಯ ಪ್ರತಿಷ್ಠಾಪನೆಯನ್ನು ನೆರವೇರಿಸಬೇಕೆಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್ ವಿ ದೇಶಪಾಂಡೆಯವರು ಹೇಳಿದರು. ಅವರು ನಗರಸಭೆಯ ಆವರಣದಲ್ಲಿ ಪ್ರತಿಷ್ಠಾಪಿಸಲ್ಪಡುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಮೆರವಣಿಗೆಗೆ ಭಾನುವಾರ ಸಂಜೆ ಐದೂವರೆ ಗಂಟೆಗೆ ನಗರದ ಹಳಿಯಾಳ ರಸ್ತೆಯಲ್ಲಿ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ಜೈ ಎಂದು ಘೋಷಣೆಗಳನ್ನು ಕೂಗಿ ಅಂಬೇಡ್ಕರ್ ಅಭಿಮಾನಿಗಳನ್ನು ಹುರಿದುಂಬಿಸಿದರು. ನಗರಸಭೆಯ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಇದೊಂದು ದಾಂಡೇಲಿ ನಗರಕ್ಕೆ ಐತಿಹಾಸಿಕವಾದ ದಿನವಾಗಿದೆ ಎಂದರು. ಇದಕ್ಕೂ ಮೊದಲು ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಪದಾಧಿಕಾರಿಗಳು ಆರ್ ವಿ ದೇಶಪಾಂಡೆ ಅವರಿಗೆ ಪೇಟ ತೊಡಿಸಿ, ಶಾಲು ಹೊದಿಸಿ ಬರಮಾಡಿಕೊಂಡರು. ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ದ ಅಂಬೇಡ್ಕರ್ ಅಭಿಮಾನಿಗಳು ಮೆರವಣಿಗೆಯ ಉದ್ದಕ್ಕೂ ಘೋಷಣೆಗಳನ್ನು ಕೂಗುತ್ತಾ ಸಂಭ್ರಮಿಸಿದರು. ನಗರಸಭೆಯ ಆವರಣದಲ್ಲಿ ಪ್ರತಿಷ್ಠಾಪಿಸಲ್ಪಡುವ ಅಂಬೇಡ್ಕರ್ ಅವರ ಕಂಚಿನ ಮೂರ್ತಿ ಹನ್ನೊಂದು ಅಡಿ ಎತ್ತರ ಮತ್ತು ಮುನ್ನೂರು ಕೆಜಿ ತೂಕವನ್ನು ಹೊಂದಿದೆ. ಮೆರವಣಿಗೆಯಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾಣ್, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ರಜಪೂತ್, ನಗರಸಭೆಯ ನಿಕಟಪೂರ್ವ ಉಪಾಧ್ಯಕ್ಷರಾದ ಸಂಜಯ್ ನಂದೇಳ್ಕರ್, ನಗರಸಭೆಯ ಸದಸ್ಯರು, ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಅಧ್ಯಕ್ಷರಾದ ರಾಜಶೇಖರ್ ಐಎಚ್, ಉಪಾಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್ ಹಾಗೂ ಸಮಿತಿಯ ಪದಾಧಿಕಾರಿಗಳು, ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಸಂಘ ಸಂಸ್ಥೆಗಳ ಮುಖಂಡರುಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಶಾಸಕರು ಆದಂತ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಜಿ ಸಾಹೇಬರು ಬಂದಿದ್ದಾರೆ. ಅವರಿಗೆ ನಮ್ಮ ನಗರಾಡಳಿತದಿಂದ ಮತ್ತು ಸಮಸ್ತ ದಾಂಡೇಲಿಯ ನಗರದ ಪರವಾಗಿ ಅವರನ್ನು ತುಂಬು ಹೃದಯದ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಅದರಂತೆ ಇವತ್ತಿನ ಈ ಕಾರ್ಯ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ಅಭಿಮಾನಿಗಳು, ಗಣ್ಯರು, ಅಂಬೇಡ್ಕರ್ ಅವರ ಅಭಿಮಾನಿಗಳು ಇವತ್ತು ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾನ್ಯ ಸಾಹೇಬರು ಈ ಬಗ್ಗೆ ಮಾತಾಡ್ತಾರೆ. ಒಂದು ನಿಮಿಷ ಶಾಂತ ರೀತಿಯಿಂದ ಮಕ್ಕು ಕೇಳ್ಬೇಕು.
डॉक्टर बोलो डॉक्टर बाबा साहेब अंबेडकर की, बोलो डॉक्टर बाबा साहेब अंबेडकर की, बोलो डॉक्टर बाबा साहेब अंबेडकर की। ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕಂತ ಬಹಳ ವರ್ಷದಿಂದ ಕನಸಿತ್ತು.
ಹಾಗಾಗಿ ಹಲ್ಯಾಳಿನ ಸಾರಿ ದಾಂಡೇಲಿಯ ನಗರಸಭೆ ನಿಮ್ಮೆಲ್ಲರ ಬೇಡಿಕೆ ಮೇಲೆ, ಜನರ ಬೇಡಿಕೆ ಮೇಲೆ, ರಾಷ್ಟ್ರ ನಾಯಕರು, ಸಂವಿಧಾನದ ಶಿಲ್ಪಿಗಳು, ಬಡವರ ಬಂಧು ಮತ್ತು ಸ್ವಾಭಿಮಾನಿಗಳು, ತ್ಯಾಗ ಬಲಿದಾನದ ಪ್ರತೀಕ ಆದಂಥ ಡಾಕ್ಟರ್ ಬಾಬಾ ಸಾಹೇಬ್ರವರ ಇವತ್ತು ಮೂರ್ತಿ ಸಿದ್ಧ ಆಗಿದೆ.
ಬರ್ರಿ ಬರ್ರಿ ಬರ್ರಿ.
ಆದರೆ ಕೆಲವು ಸ್ನೇಹಿತರು ಬಂದು ನನಗೆ ಹೇಳಿದರು, ಇದು ಕಾರ್ಯಕ್ರಮ ಸ್ವಲ್ಪ ಮುಂದೆ ಹಾಕ್ರಿ, ನಾವು ಪ್ರೊಸೆಷನ್ ಮಾಡ್ತೇವೆ. ಬಂದಿದ್ರಲ್ಲ, ದಾಂಡೇಲಿ ಬಂದಿದ್ರಿ, ಹಲ್ಯಾಳದಲ್ಲಿ ಬಂದಿದ್ರಿ. ಹಾಗಾಗಿ ಇವೆಲ್ಲವರು ಅಭಿಮಾನಿಗಳು, ಸ್ವಾಭಿಮಾನಿಗಳು. ಹಾಗಾಗಿ ನಾನು ಕಮಿಷನರ್ ಹೇಳಿದೆ, ಕೆಲವು ದಿನ ಇದು ನಗರಸಭೆಯಲ್ಲಿ ಮುಂದೆ ಪುತ್ಥಳಿ ನಿರ್ಮಾಣ ಮಾಡೋದಿದೆ, ಅದು ಮುಂದೆ ಹಾಕ್ರಿ. ಇವ್ರ ಪ್ರೊಸೆಷನ್ ಆದ ನಂತರ ತಕ್ಷಣ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು. ಅದರಲ್ಲಿ ಯಾವ ಸಂದೇಹ ಸಂಶಯ ಇಲ್ಲ. ಇದ್ರ ಮುಂದೆ ಯಾರ ಮಾತನ್ನ ಕೇಳೋದಿಲ್ಲ. ಎಲ್ಲ ಸರಿಯಲ್ಲ, ಸರಿಯಲ್ಲ.
ಸರಿ ಸರ್.
ಹಾಗಾಗಿ ಇವತ್ತು ನಿಮ್ಮ ಪ್ರೊಸೆಷನ್ಗೆ ಚಾಲನೆ ಕೊಡ್ಲಿಕ್ಕೆ ಬಂದಿದ್ದೇನೆ. ಹಾರ್ನ್ಬಿಲ್ ಫೆಸ್ಟಿವಲಿನ ನಿನ್ನೆ ಉದ್ಘಾಟನೆ ಮಾಡಬೇಕಾಗಿತ್ತು. ಅದು ನಮ್ಮ ಒಂದು ಸಮಾವೇಶ ಕಾಂಗ್ರೆಸ್ ಪಾರ್ಟಿದು ಮಾಡಿದ್ದೇನೆ. ಆದರೆ ಈಗ ಅಂದ್ರೆ
ಸ್ವಲ್ಪ ಸರ್, ಅದಕ್ಕೊಂದು ಒಂದು ಹದಿನೈದು ದಿವಸದಲ್ಲಿ ಕೆಲಸ ಮುಗಿಸ್ತೀವಿ ಸರ್.
ಬಹಳ ಬಹಳ
ಮುಗಿಸ್ತೀವಿ ಸರ್. ಕುಂದ್ರಸಿ ಕುಂದ್ರಸೋದಿದೆ ಸರ್, ಫಿಟ್ಟಿಂಗ್ ಆದ್ಮೇಲೆ.
ನೀವೊಂದು ವಾರದಲ್ಲಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಯಾಕಂದ್ರೆ ಮೂರ್ತಿ ಹಿಂಗ್ ತಂದು ಭಾಳ ದಿನ ಇಡುವುದು ಸರಿ ಅಲ್ಲ, ಹೌದಲ್ಲ?
ಹೌದು ಸರ್.
ಗಡ್ಬಡಿ ಮಾಡಕ್ಕೂ ಬರೋದಿಲ್ಲ, ಕೆಲಸನೂ ಸರಿ ಆಗ್ಬೇಕಲ್ಲ, ಹೌದಲ್ಲ?
ಫ್ಲೆಕ್ಸಿಬಲ್ ಕರೆಕ್ಟ್.
ಹಾಗಾಗಿ ಸ್ವಲ್ಪ ಎಷ್ಟು ಬೇಗನೆ ಪಾರದರ್ಶಕವಾಗಿ ಶಿಸ್ತಿನಿಂದ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಮಾಡಿಕೊಂಡು ಒಂದು ಕಾರ್ಯಕ್ರಮ ನಗರಸಭೆಯ ಎಲ್ಲ ಸದಸ್ಯರಿಗೆ, ದಾಂಡೇಲಿ ಪಟ್ಟಣದ ಎಲ್ಲ ಹಿರಿಯ ನಾಗರಿಕರಿಗೆ ಎಲ್ಲರಿಗೂ ತಿಳಿಸಿ ಒಂದು ಕಾರ್ಯಕ್ರಮ ಮಾಡಿ ದಾಂಡೇಲಿ ಮುಂದೆ ಪ್ರಚಾರ ಮಾಡು ಆ ಕ್ರಮ ತಗೊಳ್ಳಿ. ಈಗ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಕರ್ನಾಟಕ ಮಾತಾ ಕಿ ಬೋಲೋ ಕರ್ನಾಟಕ ಮಾತಾ ಕಿ ಬೋಲೋ ಕರ್ನಾಟಕ ಮಾತಾ ಕಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ. ಈಗ ಶಿಸ್ತಿನಿಂದ, ಸಂಯಮದಿಂದ ನೀವು ನಿಮ್ಮ ಪ್ರೊಸೆಷನ್ ಪ್ರಾರಂಭ ಮಾಡಬಹುದು. ಅದಕ್ಕೆ ನಾ ಚಾಲನೆ ಕೊಟ್ಟಿದ್ದೇನೆ. ಶಿಸ್ತಿನಿಂದ ಹೋಗ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ವಿಡಿಯೋ ಮಾಡದ ತಗೋ. ಬರ್ಲಿ ಬರ್ಲಿ, ವಿಡಿಯೋ ಮಾಡತ್ತ ಬರ್ಲಿ ಈ ಕಡೆ. ವಿಡಿಯೋ ಮಾಡತ್ತಾರ ಅವ್ರು. ಅಲ್ಲಿ ಅಲ್ಲಿ ಮಂದಿ ನಿಂತಾರ, ಹಂಗ ಹಂಗ ಯಾರು ಅಂಬೇಡ್ಕರ್ ಅಷ್ಟೇ ವಿಡಿಯೋ ಮಾಡತ್ತಾರ, ಮಾಡತ್ತಾರ.